ತೋರ್ಸ ಬರ್ರಿ ನೀವು.
ಇಲ್ಲೇನ್ ಮಾಡ್ರಿ?
ಇಲ್ಲೇನದ ಪ್ರೋಟೋಕಾಲ್ದಾಗ ಇಲ್ಲೇ ಇರ್ತಲ್ಲ ಒಂದು.
ಏ ಪ್ರೋಟೋಕಾಲ್ ಬರಲ್ಲ,
ಸರ್ ಇಲ್ಲಿ ಸರ್ ಮೇನ್ ಡೋರ್ ಅದ ಸರ್, ಇದು ಮೇನ್ ಡೋರ್ ಜನರು ಬರೋದು ಇದು ಇರ್ತದ.
ಇದು ಪ್ರೋಟೋಕಾಲ್ದಾಗ ಬರಲ್ಲ. ಬಾಬಾ ಸಾಹೇಬ್ರದ್ದು ಕೂಡ್ಸಿದ ಯಾಕ ಮತ್ತ ಪ್ರೋಟೋಕಾಲ್ ಬರಲ್ಲ ಅಂದ್ರೆ ಕೂಡ್ಸಿದ ಯಾಕಪ್ಪ? ಏನ್ ತಿಳ್ಕೊಳತ್ತೀನಿ ನಿಜು? ನೀ ಏನು MLA MLC ನನ್ನ ಹಿಂದರ ಅಂತ
ನಾವು ನೀವು ತಿಳ್ಕೊಡ್ರಿ, ನಾವು ಹಂಗಿಲ್ಲ, ನಾವು ಸಾಮಾನ್ಯ ಸರ್.
ನೀ ಅದೇ ನಿನ್ನ ಪ್ರವೃತ್ತಿ ಏನು ಗುರ್ತಾ? ನಿನ್ನ ಪ್ರವೃತ್ತಿ ನಾನು ಬಹಳ ಸಲ ನೋಡಿದೆ. ಇದಕ್ಕೆ ಅಗೌರವ ಅಂತ. ಇವತ್ತು ಏನದ ದಿನ? ಏ ನಾಚಿಕೆ ಬರ್ಬೇಕು. ಒಬ್ಬ ಮೆಡಿಕಲ್ ಸೂಪರ್ಟೆಂಟ್ ಇದ್ದೀನಿ, ನಿನ್ನ ನಾಚಿಕೆ ಇಲ್ಲ?
ಏನು ಮಾತಾಡ್ತೀರಿ ಸರ್? ಸರ್ ಮಾತಾಡ್ರಿ ಸರ್, ನೀವು ಮಾತಾಡಿದ್ರು ಏನು ಮಾತಾಡ್ತೀರಿ ನೀವು?
ನಾನು ಕರೆಕ್ಟ್ ಆಳದೆ, ಬೇಕಾದ್ರೆ ಕೇಳು, ಬೇಕಾದ್ರೆ ತಪ್ಪೈತಲ್ಲ ತಪ್ಪೈತಲ್ಲ ಕೇಸ್ ಮಾಡ್ಕೋ, 10 ಕೇಸ್ ಮಾಡ್ಕೋ.
ನಾ ಕೇಸ್ ಗೀಸಲ್ಲ, ನಾ ಗೌರವ ಮಾಡತ್ತೆ, ನಮ್ಮ ಮನಸ್ಸ ಗೌರವ ಮಾಡ್ತೇವೆ ನಾವು.
ಇದು ಅಗೌರವ ಯಾಕೆ ಮಾಡ? ಏ ಕೇಳಪ್ಪ, ಏ ನಾ ಏನ್ ಹೇಳತ್ತೆ, ನಾ ಏನ್ ಹೇಳತ್ತೆ?
ನೀವು ಏನು ಮಾತು ಚಂದ ಮಾತಾಡ್ರಿ ನೀವು. ಏನದು? ಏ ಹಾಕೋ,
ನನ್ನಲ್ಲ, ಏ ನಾ ಹಾಕ್ಲಕ್ ಬಿಡಲ್ಲ ಹಂಗ. ಪೈಲೆ ಕ್ಲಾರಿಫಿಕೇಶನ್ ಕೊಡು, ನಾನು ತಪ್ಪ್ಯಾಕಾಗ್ಯದ, ತಪ್ಪ್ಯಾಕೆ ಮಾಡಿದಿ
ತಪ್ಪ ನಾವು ಮಾಡಿಲ್ಲ, ನೀವು ಮಾಡ್ಸೋದು ನೀವು ಮಾಡತ್ತೀರಿ ನಮಗೆ.
ಅಂದ್ರೆ ಇದು ನಾ ಹಾಕಿದನ?
ನಾವೆಲ್ಲ ನಾವು ಪೂಜೆ ಮಾಡಿ, ನಾವು ಅಂಬೇಡ್ಕರ್ ಸರ್ಕಾರ ಪೂಜೆ ಮಾಡಿವ್ರ, ಅಲ್ಲಿ ಮಾಡಿ ನಾವು ಜನ ಹೋದ ಏನು ಮಾಡ್ತೇವೆ, ವರ್ಷ ಏನು ಮಾಡ್ತಾರೆ ಮಾಡ್ತೇವೆ.
ಇದು ಯಾರು ಮಾಡ್ಯಾರ? ಇದು ಯಾರು ಮಾಡ್ಯಾರ? ಇದು ತಪ್ಪು ಯಾರು ಮಾಡ್ಯಾರ ಅಂದ? ಇದು ಗಾರ್ಡನ್ ಮಾಡ್ಬೇಕಿತ್ತ? ನೀ ಕರೆಕ್ಟ್ ಇದ್ರಲ್ಲ, ಹಾಕ್ಲಕ್ ಯಾಕೆ ಬಂದಿ? ಈಗ ಯಾಕೆ ಮಾಡಕ್ ಬಂದಿ ಪೂಜಾ? ನನಗದು ಹೇಳಪ್ಪ, ನಾ ಭಾಳ ಸೆನ್ಸಿಟಿವ್ ಮನುಷ್ಯ, ನನ್ನ ಸ್ವಾಭಿಮಾನಿ ಮನುಷ್ಯ. ನಿನ್ನ ಸ್ವಾಭಿಮಾನಿ
ಆಯ್ತಪ್ಪ, ನಮ್ಮ ತಪ್ಪಾಯ್ತು, ನೀವು ಇದು ಮಾಡೋದು ಆಯ್ತು.
ಏನ್ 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 ತಪ್ಪಾಯ್ತು?
ತಪ್ಪಾಯ್ತು, ನಮ್ಮ ಮಾಡಿ ತಪ್ಪಂದ್ರೆ ನೀವು ನಮ್ಗೆ ಮಾಡತ್ತಿರ ತಪ್ಪಂತೇಳಿ ನಿಮಗೆ ಕೇಳತ್ತೆ ನಾನು.
ಯಾರಿಗೆ ತಪ್ಪಂತ ಕೇಳತ್ತೀರಿ? ನನಗೆ ಕೇಳಬೇಡ, ಏ ಬಾಬಾ ಸಾಹೇಬ್ರಿಗೆ ಕೇಳು.
ಏ ಬಾಬಾ ಸಾಹೇಬ್ ಕೇಳಿ ನಾನು ದಿವಸ ಗೌರವ ಕೊಟ್ಟು ಪೂಜೆ ಮಾತಾಡ್ತೀವಿ ನೀವು.
ನೀ ಏನ್ ಗೌರವ? ಏ ಕೇಳು, ನಾನು ಏನ್ ಮಾತಾಡ್ತಾ ಇದ್ದೀನಿ ಕುರ್ತಾ
ನೀವೇನು ಮಾತಾಡ್ತೀರಿ ನೀವು? ಸರ್ ಹೇಳಿ ಹೇಳಿದ್ರೆ ಮಾಡತ್ತೋತಿ, ನಂಗೆ ಏನು ಮಾಡತ್ತ ಸರ್ ಇದು?
ಕೇಳ್ರಿ ಬ್ರದರ್ಸ್ ಏನಿದೆ
ಏನದು?
ಸರ್ ಈಗ ಮಾಡ್ರಲ್ರಿ, ಈಗ ಮಾಡ್ರಿ, ಈಗ
ಏ ನಮಗೆ ಸರ್
ನೋವು ಈಗ
ತಪ್ಪಾಗ್ಯದಂತೆ ಮಾಡ್ರಿ.
ಸರ್, ನೀವು ದಬ್ದಾನಿಂದ ಮಾತಾಡಕ್ ಹೋಗ್ಬೇಡ್ರಿ. ನೀವು ತಪ್ಪು ತಪ್ಪು ಅಂತ ಒಪ್ಪೋರ್
ಸರ್ ಏನು ಹೇಳ್ತೀವಿ, ಏನು ಮಾತಾಡ್ತೀರ ಅವರು?
ಏ
ನೀವು.
ನಾವು ಏನು ಮಾತಾಡ್ತೀವಿ?
ಏ ಮಾಡ ತಪ್ಪು ಮಾಡಿ,
ಅವು ರಿವರ್ಸ್ ಹೋಗ್ಲಕ್ ಹೋಗ್ಬೇಡ್ರಿ ನೀವು.
ಏನು
ಮಾಡ ತಪ್ಪು ಏ
ಸರ್, ಅವು ಬರ್ರಿ, ಕೈ ಬಿಡ್ರಿ.
ಮಾತಾಡ್ತಾರೆ ಅವ್ರು? ಏನು ಮಾತಾಡ್ತಾರೆ?
ಬೈತೇವ್.
ತಪ್ಪು ತಪ್ಪು ಒಪ್ಪೋರ್ ನೀವು. ದಮ್ಮನ ಮಾತಾಡಕ್ ಹೋಗ್ಬೇಡ್ರಿ ನೀವು.
ತಪ್ಪಂತ ಹೇಳಿಲ್ಲ, ಒಪ್ಕೊಳ್ಳೋಣ.
ಸರ್, ನೀವು ಬಂದಿರಿ, ನೀವೇರಂದ್ರಿ?
ಏ ಜರ ಜರ ಜ ಜ
ಕೈ ಯಾಕೆ ಹಿಡಿತ್ರಿ? ದೂರ ನೀವು, ದೂರ ಮತ್ತೆ ಅಯ್ಯ ಏನಿದೆ ಅದು?
ಏ ಅಣ್ಣವ್ರಿಗೆ ಮಾತಾಡಕ್ ಬಿಡಪ್ಪ.
ಈಗ ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಹಂಗೆ ಮಾತಾಡ್ಬೇಡ್ರಿ. ದಬ್ನಾಗ ಮಾತಾಡಕ್ ಹೋಗ್ಬೇಡ್ರಿ ನೀವು. ಏನದ
ಬಾಲಿ ಅವರೇ, ಎಲ್ಲರ ಭಾರತ ದೇಶದ ಈ ರೀತಿ ಆಗ್ಯದ.
ಒಬ್ಬೊಬ್ಬರಿಗೆ ಉತ್ತರ ಕೊಡ್ರಿ ಅಷ್ಟೇ. ಇಲ್ಲ.
ಮನಿ ಯಾಕೆ ಮಾಡ್ದಪ್ಪ?
ಯಾರು ಮಾಡ್ಯಾರ, ಯಾರು ಮಾಡಿಲ್ಲ, ನಾವು ಏನ್ ಮಾತಾಡ್ತೀವಿ?
ಮಾಡೋದೇ ಇದು ಯಾಕೆ ಬಂದಿ ಈಗ ಪೂಜೆ ಮಾಡಕ್?
ಹೊಸದು ಹೇಳ್ತಾರೆ ಮತ್ತೆ ಒಟ್ಟ
ಇದು ಮಾಡಕ್ ಯಾಕೆ ಬಂದಿ? ನೀ ತಪ್ಪು ಮಾಡಿಲ್ಲಲ್ಲ, ಮಾಡ್ಬೇಡ ಬಿಡು.
ಆಯ್ತಲ್ಲ, ಮತ್ತೆ ಹಾಕತ್ತಾರ ಅದನ್ನ ಬಿಡಲ್ಲ.
ನೀ ಪೈಲೆ ಎಲ್ಲರೂ ಕ್ಷಮೆ ಕೇಳು, ಕೇಳಿ ಮ್ಯಾಗೆ ಮಾಡೋದು.
ಮತ್ತೆ ಸ್ವರ ಅಂತ ಹೇಳಿಲ್ಲ ನಮ್ಗೆ ಈಗ ಮತ್ತದು ಹಾಕತ್ತಾರ.
ಬಾಬಾ ಸಾಹೇಬ್ ಸ್ವಲ್ಪ
ಸರ್ ಜರ ಸೈಡ್ ಆಗ್ರಿ.
ಎಲ್ಲರೂ
ಆಯ್ತಪ್ಪ, ನಮ್ದು ಕ್ಷಮೆ ಆಯ್ತು, ತಪ್ಪಾಯ್ತು, ನೀವು ನಮ್ಗೆ ಕ್ಷಮೆ ಕೊಡುತ್ತದೆ. ನಮ್ಗೇನು ಇನ್ನೊಬ್ಬ ಆಗುದಿಲ್ಲ, ಆಗದ ನೋಡ್ಕೋತೇನೆ ನಾನು.
ದಲಿತ ಸಂಘರ್ಷ ಸಮಿತಿ ಲೀಡರ್ಸ್ಗಳಿಗೆ ಅಂತ ಹೇಳ್ರಿ.
ಎಲ್ಲ ದಲಿತ ಸಂಘ ಲೀಡರ್ಸ್ಗಳು, ದಲಿತ ಎಲ್ಲ ಅಧಿಕಾರಿಗಳಿಗೆ ಮತ್ತು ದಲಿತ ಸಂಘದವ್ರಿಗೆ.
ನೀವು ತೋರಿ, ಅದು ನೀರು ತೋರಿ ಜರ ನಿಂದ್ರ
ತಡ್ರಿ ತಡ್ರಿ ಆಯ್ತು ಸರ್, ಹೇಳಿ ಹಂಗೆ
ಒಂದು ಸೆಕೆಂಡ್.
ಜರ.
ಹೇಳಿ. ಆಯ್ತು ಹೇಳ್ಬಿಡ್ರಿ ಸರ್.
ಹೌದು ಸರ್.
ಇನ್ನೊಮ್ಮೆ ಮಾಡಿ.
ಉಮೇಶ್ ಕುಮಾರ್ ಸೊರಳಿಕರ್ ಅವ್ರು ಬಂದಿದ್ರು ಹೇಳ್ರಿ, ಓಪನ್ ಆಗಿ.
ತಡ್ರಿ ತಡ್ರಿ ಒಂದು ಆಯ್ತು ಮಾಡಿ.
Sir start. ಇವತ್ತಿನ ದಿವಸ 26 ಗಣರಾಜ್ಯೋತ್ಸವ ದಿವಸ ಇಲ್ಲಿ ನಮ್ಮ ಬೀದರ್ ಆಸ್ಪತ್ರೆಯಲ್ಲಿ ನಾವು ಶ್ರೀ ನಮ್ಮ ಡಾಕ್ಟರ್ BR Ambedkar ಅವ್ರ ಫೋಟೋಕ್ಕೆ ಪೂಜೆ ಸಲ್ಲಿಸರಂತಲ್ಲಿ ನಮ್ಮ ಉಮೇಶ್ಕರ್ ಸರ್ಕಾರಿ ನಾಯಕರು ಬಂದು ನಮ್ಮಲ್ಲಿ ಅಪವಾದ ಮಾಡ್ತಾ ಇದ್ದಾರೆ.
ಉಮೇಶ್ ಕುಮಾರ್ ಅಪವಾದ ಅಲ್ಲ.
ಇದು ನಾವು ಬೆಳಗ್ಗೆ ಎದ್ದು ಜೆಂಡಾ ವಂದನೆಯಲ್ಲಿ ಡಾಕ್ಟರ್ BR Ambedkar ಮತ್ತು ಗಾಂಧೀಜಿಯವರ ಫೋಟೋ ಪೂಜೆಯನ್ನು ಸಲ್ಲಿಸಿ ಮತ್ತು ಧ್ವಜಾರೋಹಣ ಮಾಡಿ ಎಲ್ಲರಿಗೆ ಶುಭ ಕೋರಿ ಮಾಡಿದ್ದೇವೆ. ತದನಂತರ ಇಲ್ಲಿ ಫೋಟೋಗಳು ಹಾರ ಹಾಕಿಲ್ಲ ಅಂತ ಇವರು ಅಪವಾದ ಮಾಡ್ತಾರೆ. ನಾನು ತಪ್ಪು ಮಾಡಿ ಅಂತ ನಾನು ಅರಿವಾಗಿದೆ ನನಗೆ. ಇದ ಕಾರಣದಿಂದ ಇವಾಗ ಇವ್ರು ಬಂದು ನಾನು ಇವ್ರ ಮುಂದೆ ಸಮ್ಮುಖದಲ್ಲಿ ಈ ಫೋಟೋಕ್ಕೆ ಪೂಜೆ ಮಾಡಿ ಹಾರ ಹಾಕ್ತಾ ಇದ್ದೇನೆ. ಕ್ಷಮೆಯನ್ನು ನಿಮ್ಮಲ್ಲಿ ಕೋರುತ್ತೇನೆ.
ಆತ್ಮೀಯರೇ, ಈಗಾಗಲೇ ಅವರು ಒಂದು ಮಾತಾಡಿದ್ರು. ಏನು ಮಾತಾಡಿದ್ರು ಅಂದರೆ, ನಾನೆಲ್ಲ ಕರೆಕ್ಟಾಗೇ ಮಾಡಿದ್ದೀನಿ, ನಂದೇನೂ ತಪ್ಪಿಲ್ಲ, ನನಗೆ ಉಮೇಶ್ ಕುಮಾರ್ ಸೊರಳಿಕರು ಅಪವಾದನೆ ಮಾಡ್ತಾ ಇದ್ದಾರೆ ಅಂತ. ಇವ್ರಾಗಾರ ಕರೆಕ್ಟ್ ಮಾಡಿದರೆ ಇಲ್ಲಿ ಹೂವು ಹಾಕ್ಲಕ್ಕೆ ಬರ್ತಿದ್ದಿಲ್ಲ ಅವರು. ತಪ್ಪಿದೆ ಅನ್ನೋ ಸಲುವಾಗಿ ಅರಿವು ಉಂಟು ಮಾಡಿಕೊಂಡು ನಾವೆಲ್ಲರೂ ಸಮ್ಮುಖದಲ್ಲಿ ನಮ್ಮ DS ಅವ್ರು ಇರ್ಬೋದು, ನನ್ನ ಆತ್ಮೀಯ ಉಮೇಶ್ ಅವ್ರು ಇರ್ಬೋದು, ಅಂಬೇಡ್ಕರ್ ಬೌದ್ಧ ಇರ್ಬೋದು, ನಮ್ಮ ರಾಹುಲ್ ಡಾಂಗಿ ಅವ್ರು ಇರ್ಬೋದು, ನಮ್ಮದು ರಮೇಶ್ ಪಾಸ್ವಾನ್ಜಿ ಅವ್ರು ಇರ್ಬೋದು, ಎಲ್ಲರ ಸಮ್ಮುಖದಲ್ಲಿ ಕರೆಸಿ ಅದು ಗಾರ್ಲೆಂಡ್ ಮಾಲಾರ್ಪಣೆಯನ್ನು ಚೇಂಜ್ ಮಾಡಿ ಹೊಸದನ್ನು ಮಾಲಾರ್ಪಣೆ ಮಾಡಿ ಪೂಜೆ ಮಾಡಬೇಕು ಅಂತ ಒತ್ತಾಯಿಸಿದಾಗ ಮಾತ್ರ ಬಂದು ಇವತ್ತಿಲ್ಲದ್ರೆ ಎಲ್ಲರ ಮುಂದೆ ಕ್ಷಮೆ ಕೇಳಿದ್ದಾರೆ. ಅದಕ್ಕಿಲ್ಲದ್ರೆ ಮುಂದಿಂಥ ಘಟನೆಗಳು, ಈ ಘಟನೆಗಳನ್ನು ನಡಿಬಾರ್ದು ಮರು ಅಂತ ನಾನಿವತ್ತು ಒತ್ತಾಯಿಸ್ತೇನೆ. ಉಮೇಶ್ ಕುಮಾರ್ ಸೊರಳಿಕರ್.